ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನದಲ್ಲಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೀರ್ತನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನೋಡಲ್ ಅಧಿಕಾರಿ ರಮೇಶ್ ಸೇರಿದಂತೆ ಅನೇಕ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಿಕ್ಕಮಗಳೂರು ಇವರ ವತಿಯಿಂದ ನಾಡಹಬ್ಬ ದಸರಾ ಪ್ರಯುಕ್ತ ಕ್ರೀಡೆಯನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಎಲ್ಲಾ ಸಾರ್ವಜನಿಕರಿಗೆ ಅಥ್ಲೆಟಿಕ್ಸ್ ಸ್ಪರ್ಧೆ, volleyball, football, kho kho, kabaddi, basketball, ಕುಸ್ತಿ, shuttle, badminton, hockey, handball, table tennis, throwball, yoga ಸೇರಿದಂತೆ ವಿವಿಧ ರೀತಿಯ ಆಟೋಟ ಸ್ಪರ್ಧೆಗಳನ್ನು 2 ದಿನಗಳ ಕಾಲ ಆಯೋಜನೆ ಮಾಡಲಾಗಿದೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ನಿರ್ದೇಶಕರಾದ ಮಂಜುಳಾ ಉಳ್ಳಳ್ಳಿ ತಿಳಿಸಿದ್ದಾರೆ.
ಹಂತದಿಂದ ರಾಜ್ಯ ಮಟ್ಟಕ್ಕೆ ನಡೆಯುವ ಸಾರ್ವಜನಿಕರಿಗಾಗಿ ಮೀಸಲಾಗಿರುವಂತಹ ನಮ್ಮ ರಾಜ್ಯದ ಏಕೈಕ ಕ್ರೀಡಾಕೂಟ ಇದು. ಇಂತಹ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸೋದು ಒಂದು ಹೆಮ್ಮೆಯ ವಿಚಾರವಾಗಿದೆ. ಇಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸೋದಕ್ಕೆ ಆಗಮಿಸಿರುವಂತಹ ನಿಮಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಸ್ವಾಗತ. ಇಂದು ನಮ್ಮ ಚಿಕ್ಕಮಗಳೂರು ನಗರದಲ್ಲಿ 3 ಕಡೆ ಈ ಒಂದು ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಇಲ್ಲಿ ಮತ್ತು DR police ಆಟದ ಮೈದಾನದಲ್ಲಿ ಮತ್ತು ಜಿಲ್ಲಾ ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ಸುಮಾರು ಎಲ್ಲವೂ ಸೇರಿ ರಾಜ್ಯ ಮಟ್ಟಕ್ಕೆ 32 ಕ್ರೀಡೆಗಳನ್ನು ಆಯೋಜನೆ ಮಾಡುವಂತಹ ಬೃಹತ್ ಕ್ರೀಡಾಕೂಟ ಇದಾಗಿದೆ. ಇಷ್ಟು ಮಾಹಿತಿಗಳನ್ನು ಎಲ್ಲರಿಗೆ ಗೌರವಪೂರ್ವಕವಾಗಿ ಸಲ್ಲಿಸ್ತಾ ಈ ಒಂದು
ಇವತ್ತು ನಿಮ್ಮೆಲ್ಲರ ಜೊತೆ ಸೇರಿ ಇವತ್ತು ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಭಾಗವಹಿಸಿ ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದಸರಾ ಹಬ್ಬ ಕೇವಲ ಧಾರ್ಮಿಕ ಆಚರಣೆ ಆಗಿರದೆ ಇದು ನಮ್ಮ ರಾಜ್ಯದ ಸಾಂಸ್ಕೃತಿಕ ಪರಂಪರೆಯ ಮಹತ್ವವನ್ನು ಪ್ರತಿಬಿಂಬಿಸುವಂಥ ಒಂದು ಉಲ್ಲಾಸಕರಣ ಆಚರಣೆಯಾಗಿದೆ. ಈ ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥ ಈ ಕ್ರೀಡಾ ಕಾರ್ಯಕ್ರಮಗಳು ನಮ್ಮ ಸಮಾಜದ ಒಗ್ಗಟ್ಟಿಗಾಗಿ, ನಮ್ಮ ಸಮಾಜದ ವೈವಿಧ್ಯತೆಯನ್ನು ಸಾರಿಯುವಂಥ ವಿಚಾರದಲ್ಲಿ ವಿವಿಧತೆಯನ್ನು ಸಾರುವ ಕಾರ್ಯಕ್ರಮ ಇದಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ದಸರಾ ಹಬ್ಬ ಒಂದು ಶಕ್ತಿಯ ನವೋದಯ ಸಹ ಆಗಿರ್ತದೆ. ಈ ಸಂದರ್ಭದಲ್ಲಿ ಆಯೋಜಿಸುವ ಕ್ರೀಡಾ ಕಾರ್ಯಕ್ರಮಗಳು ಕ್ರೀಡೆಯ ಮೂಲಕ ಶ್ರೇಷ್ಠತೆಯನ್ನು, ಶಿಸ್ತು ಮತ್ತು ಸಂಯಮತೆಯನ್ನು ಕಾಪಾಡುವಲ್ಲಿ ಇದು ಸಹಾಯಕವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾಲೂಕು ಮಟ್ಟದ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿರ್ತಕ್ಕಂಥವರು ಪ್ರಥಮ, ಈ ಏನು ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವರು ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಗಳಿಸಿದಂಥವರು ಈ ಕಾರ್ಯಕ್ರಮಕ್ಕೆ ನೇರವಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತೀರಿ. ಮತ್ತು ಗುಂಪು ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿದವರು ವಿನ್ನರ್ಸ್ ಮಾತ್ರ ಈ ಕಾರ್ಯಕ್ರಮಕ್ಕೆ, ಈ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತೀರಿ ಅನ್ನೋದು ಗೊತ್ತಿದ್ದು, ಈ ಒಂದು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸ್ಲಿಕ್ಕೆ ಅದು ಅನುಕೂಲ ಆಗ್ತದೆ. ಯಾವುದೇ ಕ್ರೀಡೆನಲ್ಲಿ ಭಾಗವಹಿಸೋದು ಎಷ್ಟು ಮುಖ್ಯನೋ ಅದೇ ರೀತಿ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಳ್ಳೋದು ಸಹ ಅಷ್ಟೇ ಮುಖ್ಯ, ಅಷ್ಟೇ ಮುಖ್ಯವಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ನಾನು ಮೊನ್ನೆ ತಾನೇ ನಡೆದ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಒಂದು ಸಣ್ಣ ಗೊಂದಲ ಆಗಿದ್ದನ್ನು ಕೇಳಿದ್ದೇನೆ. ಆ ರೀತಿಯ ಗೊಂದಲಗಳಿಗೆ ಅವಕಾಶವನ್ನು ಕೊಡಬಾರ್ದು. ಮೊದಲನೇದಾಗಿ ಕ್ರೀಡಾಪಟುಗಳಾದವರು ಯಾವುದೇ ಕ್ರೀಡೆನಲ್ಲಿ ಭಾಗವಹಿಸೋದು ಮುಖ್ಯ. ಭಾಗವಹಿಸಿದ ಮೇಲೆ ಕ್ರೀಡಾ ಮನೋಭಾವ ಬೆಳೆಸ್ಕೊಬೇಕು. ಕ್ರೀಡೆಯಲ್ಲಿ ಭಾಗವಹಿಸಿದ ಮೇಲೆ ಎಲ್ಲರೂ ಗೆಲ್ಲಕ್ಕಾಗಲ್ಲ, ಯಾರು ಒಬ್ಬರೇ ಗೆಲ್ಲಕ್ಕಾಗೋದು. ಆಗ ಅಂದ ತಕ್ಷಣ ಸೋತವರು ಧೃತಿಗೆಡಬಾರ್ದು. ಅವರು ಸೋತವ್ರಿಗೆ ಅವಕಾಶ ಇನ್ನು
ಇದು ಇವತ್ತು ಜಿಲ್ಲಾ ಮಟ್ಟದಲ್ಲಿ ತಮ್ಮ ಈ ಕ್ರೀಡಾ ಮನೋಭಾವದಿಂದ ಒಂದು ಇವೆಂಟ್, ಸಕ್ಸಸ್ಫುಲ್ ಇವೆಂಟ್, ಯಶಸ್ವಿಯಾದಂತಹ ಒಂದು ಇವೆಂಟ್ ಮಾಡ್ಲಿಕ್ಕೆ ಬಂದಿದ್ದೀರಿ. ತಮ್ಗೆಲ್ರಿಗೂ ಅಭಿನಂದನೆಗಳು. ಎಲ್ಲ ತುಂಬ ಡೀಟೇಲ್ ಆಗಿ ನಮ್ಮ ಶಾಸಕರು, ಮಾನ್ಯ ಶಾಸಕರು ತಮಗೆ ಹೇಳಿದ್ದಾರೆ, ಪ್ರೀತಿಯ ಕಿವಿ ಮಾತು ಹೇಳಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ದಟ್ ಸ್ಪೋರ್ಟ್ಮನ್ಶಿಪ್ಪನ್ನು ನೀವು ಮೆರೀರಿ. ಇದೇನಾಗುತ್ತೆ, today it is your day, ಇದು ನಿಮ್ಮ ಒಂದು ದಿನ ಇವತ್ತು. ಇವತ್ತು it is ಏನು ಇನ್ನೊಂದು 2 ನಿಮಿಷ ಪ್ರೋಗ್ರಾಮ್ ಮುಗಿಯುತ್ತೆ. ಅದಾದಮೇಲೆ ಎಲ್ಲ ಕಡೆ ನೀವು ಏನೋ you will be playing and ತಾವೆಲ್ಲರೂ ಖುಷಿ ಪಡ್ತಿರ್ತೀರಿ. ಬಟ್ ಯಾಕೆ ಸ್ಪೋರ್ಟ್ಸ್ ಡೇ ನಿಮ್ಮ ದಿನ ಅಥವಾ ಇದು ಯಾಕೆ ಇದಕ್ಕೆ ಅಷ್ಟು ಮಹತ್ವ ಇದೆ ಅಂತಂದರೆ, ಬೇರೆ ಏನೇ ಮಾಡಬೇಕಾದ್ರೂ, ಎಕ್ಸಾಮ್ ಬರಿಬೇಕಾದ್ರೂ ನಾವು ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ನಾನು ಪಾಸ್ ಆಗ್ತೀನಾ, ನನಗೆ ಮಾರ್ಕ್ಸ್ ಬರುತ್ತಾ, ಎಕ್ಸಾಮ್ ಹಾಲಲ್ಲೂ ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಥ್ರೋಬಾಲ್ನಲ್ಲಿ ಸರ್ವ್ ಮಾಡಬೇಕಾದ್ರೆ, ಬ್ಯಾಡ್ಮಿಂಟನಲ್ಲಿ ಸರ್ವ್ ಮಾಡಬೇಕಾದ್ರೆ ಅಥವಾ ಹೈ ಜಂಪ್ ಮಾಡಬೇಕಾದ್ರೆ ನಾವೇನು ಯೋಚನೆ ಮಾಡೋಕ್ಕಾಗಲ್ಲ. ನಾವು ಆ ಕ್ಷಣದಲ್ಲಿ ಜೀವನ ಮಾಡ್ತೀವಿ, ಕರೆಕ್ಟ್? ಆ ಕ್ಷಣನ ಎಂಜಾಯ್ ಮಾಡ್ತೀವಿ. That is the ultimate happiness. ಅದಕ್ಕೆ ನೀವೆಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ತಾಲೂಕಿನಲ್ಲಿ ಇಲ್ಲಿ ಬಂದಿದ್ದೀರಿ. ಸೊ ಈ ಒಂದು ದಿನ ಏನಿದೆ, ಇದನ್ನು ಖುಷಿಯಾಗಿ ಎಂಜಾಯ್ ಮಾಡಿ, ಅನುಭವಿಸಿ. ಸೋಲು ಗೆಲುವು, this is all part of life. ಅದನ್ನು ನಾನು ತಮಗೆ ಹೇಳ್ಕೊಡ್ಬೇಕಾಗಿಲ್ಲ, ತಾವೆಲ್ಲರೂ ಸ್ಪೋರ್ಟ್ಸ್ಮೆನ್ ಇದ್ದೀರಿ. ಸೊ ತಮಗೆಲ್ರಿಗೂ ಇದು ಒಂದು ಅತ್ಯದ್ಭುತ ಯಶಸ್ವಿ ಇವೆಂಟ್ ಆಗಲಿ.